ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇಷ್ಟವಿಲ್ಲದ ಮದುವೆ ಭಾಗ ಐವತ್ತು. ಅಂಜಲಿ ತನ್ನವರೊಂದಿಗೆ ಗೆಸ್ಟ್ ರೂಮ್ ಸೇರಿಕೊಂಡರೆ ಜೀವ ತನ್ನ ರೂಮಿನತ್ತ ಹೆಜ್ಜೆ ಹಾಕಿದನು. ರೂಮಿನ ಬಾಗಿಲು ಲಾಕ್ ಆಗಿರುವುದನ್ನು ಗಮನಿಸಿ ಬಾಗಿಲು ತಟ್ಟಿದರೆ ಸ್ವಲ್ಪವೇ ಬಾಗಿಲು ತೆಗೆದು ಅವನನ್ನು ನೋಡಿದ ವರುಣ್ ತಲೆ ಮಾತ್ರ ಹೊರಹಾಕಿ, ನೋ ಬ್ರೋ, ಇಲ್ಲಿ ನಿನಗೆ ನೋ ಎಂಟ್ರಿ. ನಿನಗೆ ಏನೇನು ಬೇಕೋ ಅದನ್ನೆಲ್ಲ ಮನು ಬ್ರೋ ಪಕ್ಕದ ರೂಮಲ್ಲಿಟ್ಟಿದ್ದಾರೆ ಎಂದು ಅವನ ಮಾತಿಗೂ ಕಾಯದೆ ರಪ್ಪನೆ ಬಾಗಿಲು ಹಾಕಿದನು. Low Varu, just open the door ಅಂತ ಒಂದೆರಡು ಬಾರಿ ಬಾಗಿಲು ಬಡಿದವನಿಗೆ ತಟ್ಟನೆ ರಾತ್ರಿಯ ಶಾಸ್ತ್ರದ ನೆನಪಾದಾಗ ಕೋಪದಲ್ಲಿ ಜೋರಾಗಿ ಬಾಗಿಲಿಗೆ ಒದ್ದು ತನ್ನ ರೂಮಿನಲ್ಲಿರೋ ಒಂದು ವಸ್ತು ಕೂಡ ಆಚೀಚೆ ಆದರೂ ನಿಮ್ಮನ್ನೆಲ್ಲ ಅಟ್ಟಾಡಿಸ್ಕೊಂಡು ಹೊಡಿತೀನಿ ಈಡಿಯಟ್ಸ್. ದೊಡ್ಡವರಿಗಂತೂ ಮಾಡೋಕೆ ಕೆಲಸ ಇಲ್ಲ, ಈ ನನ್ನ ಮಕ್ಕಳಿಗೆ ಏನಾಗಿದೆ ಎಂದು ಬೈದುಕೊಂಡೇ ಪಕ್ಕದ ಕೋಣೆಗೆ ಹೋದನು. ಅಲ್ಲಿ ಮಂಚದ ಮೇಲೆ ಇಟ್ಟಿರುವ ಬಟ್ಟೆಯನ್ನು ನೋಡಿ ಅದು ತನಗಾಗಿ ಎಂದು ತಿಳಿದಾಗ ಅದನ್ನು ತೆಗೆದು ಮೂಲೆಗೆ ಎಸೆದು ಅಲ್ಲಿ ಅಡ್ಡಾಡಿದವನಿಗೆ ತಲೆ ಕೆಟ್ಟು ಹೋಗಿತ್ತು. ಬಲವಂತವಾಗಿ ಕಣ್ಮುಚ್ಚಿ ಸ್ವಲ್ಪ ಹೊತ್ತು ಮಲಗಲು ನೋಡಿ ನಿದ್ದೆ ಬರದೇ ಇದ್ದಾಗ ಮೊಬೈಲ್ ಹಿಡಿದು ಕುಳಿತರೆ ಅವನ ಸ್ಟಾಫ್, ಗೆಳೆಯರು, ಫ್ಯಾಮಿಲಿಯವರೆಲ್ಲ ಮಾಡಿದ ಮದುವೆಯ ವಿಶ್ ನೋಡಿ ಮೊಬೈಲ್ ಪಕ್ಕಕ್ಕೆ ಎಸೆದು ಬಾಲ್ಕನಿಗೆ ಬಂದು ನಿಂತನು. ರಾತ್ರಿ ಊಟ ಮುಗಿಸಿದ ಮೊಮ್ಮಕ್ಕಳನ್ನು ಇನ್ನೇನು ಶಾಸ್ತ್ರಕ್ಕೆ ತಯಾರು ಮಾಡಬೇಕೆನ್ನುವಾಗ ಅವರಿಬ್ಬರನ್ನು ಕರೆದ ದಿನಕರ್ ತನ್ನ ಮಗಳ ಫೋಟೋದ ಎದುರುಗಡೆ ಅವರನ್ನು ನಿಲ್ಲಿಸಿದಾಗ ಎಲ್ಲ ಅತ್ತ ನಡೆದರು. ಗಂಗು, ಕೊನೆಗೂ ನನ್ನ ಮಗಳ ಕನಸು ನನಸಾಯಿತು. ಅವಳು ಇದ್ದಿದ್ರೆ ಅದೆಷ್ಟು ಖುಷಿ ಪಡ್ತಿದ್ಲೋ ಅಂತ ಹೇಳಿ ತೇವವಾದ ಕಣ್ಣಂಚನ್ನ ಒರೆಸಿಕೊಂಡು ಜೀವ ಕೈಯಲ್ಲಿ ಅಂಜಲಿ ಕೈ ಕೈಯನ್ನಿಟ್ಟು, ಇಂದು ನಿಮ್ಮಿಬ್ಬರ ಜೀವನದಲ್ಲಿ ಬಹುದೊಡ್ಡ ಜವಾಬ್ದಾರಿ ಹೆಗಲೇರಲಿದೆ. ಮುಂದಿನ ಜೀವನದ ಎಲ್ಲ ಏಳು ಬೀಳುಗಳಲ್ಲಿ ಒಬ್ಬರಿಗೊಬ್ಬರು ಆಸರೆಯಾಗಿ ಸುಖ ದುಃಖದಲ್ಲಿ ಪಾಲುದಾರರಾಗಿ ಇಬ್ಬರು ಖುಷಿಯಿಂದಿರಿ ಎಂದರೆ ಅಲ್ಲೇ ಇದ್ದ ಕಲ್ಯಾಣಿ ಮಗಳು ಅಳಿಯನ ಬಳಿ ಬಂದು, ಜೀವ, ಇಂದಿನಿಂದ ನನ್ನ ಮಗಳ ಜವಾಬ್ದಾರಿ ನಿನ್ನದು. ಬಹುಬೇಗನೆ ಅಪ್ಪನ ಆಸರೆಯನ್ನು ಕಳೆದುಕೊಂಡ ಕಾರಣ ನನ್ನ ಮಕ್ಕಳು ಎದುರಿಸಿದ ಜೀವನ ಅವಳನ್ನು ಸ್ವಲ್ಪ ಹಠಮಾರಿ, ಕೋಪಿಷ್ಠೆ ಹಾಗೂ ಸ್ವಾಭಿಮಾನಿಯನ್ನಾಗಿ ಮಾಡಿದೆ. ಹಾಗಾಗಿ ಅಂಜಲಿಯ ಮಾತು ಸ್ವಲ್ಪ ಒರಟಾದರೂ ಮನಸ್ಸು ಮಾತ್ರ ಮಗುವಿನಂತೆ. ನನ್ನ ಮಗಳಿಂದ ಚಿಕ್ಕ ಪುಟ್ಟ ತಪ್ಪಾದರೆ ಕ್ಷಮಿಸಿಬಿಡು ಎಂದವರ ಕಂಗಳು ತುಂಬಿದಾಗ ಅಂಜಲಿ ತಾಯಿಯನ್ನು ಬಳಸಿ ಅಳಲು ಶುರು ಮಾಡಿದಳು.
ಮಗಳ ಕಣ್ಣೀರನ್ನ ಒರೆಸಿ ಇಲ್ಲಿಯವರೆಗೆ ನಿನ್ನ ಜೀವನ ನಿನ್ನ ಇಷ್ಟವೆಂದು ನಾವ್ಯಾರೂ ನಿನ್ನನ್ನ ತಡೆದಿರಲಿಲ್ಲ. ಇನ್ಮುಂದೆ ನಿನ್ನ ಜೊತೆ ನಿನ್ನ ಕೈ ಹಿಡಿದ ಗಂಡನಿದ್ದಾನೆ, ದೇವರಂತಹ ಮಾವ ಇದ್ದಾರೆ. ಈ ಪುಟ್ಟ ಕುಟುಂಬದ ಜವಾಬ್ದಾರಿ ಇಂದಿನಿಂದ ನಿನ್ನದು. ನೀನಿಲ್ಲಿಡುವ ಪ್ರತಿಯೊಂದು ಹೆಜ್ಜೆಯಲ್ಲೂ ನಾವು ನಿನಗೆ ಕೊಟ್ಟ ಸಂಸ್ಕಾರ ಎದ್ದು ಕಾಣಬೇಕು. ದಾಮಿನಿ ನಿನ್ನ ಮೇಲೆ ಇಟ್ಟ ನಂಬಿಕೆಯನ್ನು ಉಳಿಸಿಕೊಂಡು ಈ ಮನೆಯ ಜೊತೆ ಮಾವ ಮತ್ತು ಗಂಡನ ಬೇಕು ಬೇಡಗಳನ್ನ ಗಮನಿಸಿ ಮನೆ ಮಗಳಾಗಿ ಚೆನ್ನಾಗಿರು. ಎಂದ ತಾಯಿ ಮಾತಿಗೆ ಕಣ್ಣೀರು ಹಾಕುತ್ತಲೇ ತಲೆಯಾಡಿಸಿದಳು. ಜೀವನನ್ನ ಪ್ರತಾಪ್ ಮತ್ತು ಮಕ್ಕಳು ಅವನ ಕೋಣೆಗೆ ಕರೆದುಕೊಂಡು ಹೋದರೆ ಮಗಳನ್ನ ತಯಾರು ಮಾಡಲು ಕಲ್ಯಾಣಿ ಗೆಸ್ಟ್ ರೂಮಿನತ್ತ ನಡೆದರು. ಜೀವ ಕೋಣೆಯ ಬಾಗಿಲು ತೆಗೆದ ಮನು ಒಳಗಡೆ ಹೋಗಿ ಕೋಣೆಯ ಲೈಟ್ ಹಾಕಿ welcome ಮೈ ಬಾಯ್ ಎಂದು ಕೈ ಚಾಚಿ ಒಳ ಕರೆದರೆ ಬಾಗಿಲು ತೆರೆದಾಗಲೇ ಮೂಗಿಗೆ ಬಡಿದ ಮಲ್ಲಿಗೆ ಹಾಗೂ ಸುಗಂಧರಾಜ ಹೂವಿನ ಘಮವನ್ನ ಗಮನಿಸಿದವನಿಗೆ ದೀಪದ ಬೆಳಕಲ್ಲಿ ತನ್ನ ಕೋಣೆಯನ್ನು ನೋಡಿದವನು ತಲೆ ತಿರುಗಿ ಬೀಳುವುದೊಂದೇ ಬಾಕಿ. ಸುತ್ತಲೂ ನೋಡುತ್ತಾ ಕೋಣೆ ಒಳಗಡೆ ಅಡಿಯಿಟ್ಟವನು ಅಲ್ಲಲ್ಲಿ ಹೂವಿನ ದಳಗಳ ವೃತ್ತ ಮಾಡಿ ಅದರ ಮೇಲೆ ಬಣ್ಣ ಬಣ್ಣದ ಗ್ಲಾಸ್ ಇಟ್ಟು ಅದರೊಳಗಡೆ ಇಟ್ಟಿರುವ ಕ್ಯಾಂಡಲನ್ನ ನೋಡಿ ಕಣ್ಣರಳಿಸಿ ತನ್ನ ಮಂಚದತ್ತ ನೋಡಿದಾಗ ಪೂರ್ತಿ ಮಂಚವನ್ನು ಇಳಿಬಿಟ್ಟ ಹೂವಿನ ಹಾರಗಳು ಅಲಂಕರಿಸಿದವು. ಎಲ್ಲರೂ ಅವನನ್ನೇ ಗಮನಿಸುತ್ತಿದ್ದರೆ ಗೆಳೆಯನ ಬಗ್ಗೆ ತಿಳಿದಿದ್ದ ಮನು ಇವನ ಕೋಪದ ಜ್ವಾಲಾಮುಖಿ ಯಾವಾಗ ಸ್ಫೋಟಗೊಳ್ಳುವುದೋ ಎನ್ನುವ ತಲೆನೋವಲ್ಲಿದ್ದನು. ಜೀವ ಆಗಲೇ ಶರ್ಟ್ ಹಾಕಿದ್ದರಿಂದ ಅವನಿಗೆ ಪ್ರತಾಪ್ ಪಂಚೆ ಉಡಿಸಲು ಶುರು ಮಾಡಿದರೆ ಯಾವುದೇ ತಕರಾರು ಮಾಡದೆ ಚಿಕ್ಕಪ್ಪನ ಮಾತನ್ನು ಕೇಳುತ್ತಿರುವ ಗೆಳೆಯನನ್ನ ನೋಡಿದ ಮನು ತಲೆಕೆಟ್ಟಿತ್ತು. ಪ್ರತಾಪ್ ತನ್ನ ಕೆಲಸ ಮುಗಿಸಿ ಅವನಿಗೆರಡು ಹಿತವಚನ ಹೇಳಿ ಎಲ್ಲರಲ್ಲಿಯೂ ಹೊರ ಹೋಗುವಂತೆ ಹೇಳಿದರೆ ವಂದಿತಾ, ವರುಣ್ ಮತ್ತು ಅರುಣ್ ಎಲ್ಲ ಅವನನ್ನ ಒಂದಷ್ಟು ಕಾಡಿಸಿಯೇ ಹೋದರೆ ಅವರ ಮಾತಿಗೆಲ್ಲ ಕಿರಿಕಿರಿಯಾಗುತ್ತಿದ್ದ ಜೀವ ನೋಟ ಮಂಚದ ಮೇಲೆ ಹರಿದಾಗ ಗುಲಾಬಿ ದಳಗಳಿಂದ ಹ್ಯಾಪಿ ಮ್ಯಾರಿಡ್ ಲೈಫ್ ಎಂದು ಬರೆದಿರುವುದನ್ನು ನೋಡಿದವನ ತಾಳ್ಮೆ ಸತ್ತಿತ್ತು. ಅಲ್ಲಿಂದ ಹೊರಟ ಮನು ಮನುನನ್ನು ನಿಲ್ಲಲು ಹೇಳಿದನು. ಅವನನ್ನು ನೋಡಿ ಪೆಚ್ಚಾಗಿ ನಕ್ಕ ಮನು, ಲೋ ಮಗ, ಏನಿದ್ರೂ ನಾಳೆ ಮಾತಾಡೋಣ ಬಾಯ್ ಎಂದವನ ಕೈ ಹಿಡಿದು ಹಲ್ಮುಡಿ ಕಚ್ಚಿ ನಿಲ್ಲುವಂತೆ ಹೇಳಿದಾಗ ಅವನಿಗೆ ಅಲ್ಲಿ ನಿಲ್ಲಲೇಬೇಕಾಯಿತು. ಎಲ್ಲರೂ ಹೋದ ಬಳಿಕ ಕಾಲಡಿ ಇದ್ದ ಕ್ಯಾಂಡಲ್ ಒದೆಯಲು ಹೋದವನನ್ನ ತಡೆದ ಮನು ಅವನನ್ನು ಸೋಫಾದಲ್ಲಿ ಕೂರಿಸಿ ಅವನ ಸಮಕ್ಕೆ ನೆಲದಲ್ಲಿ ಕೂತವನು ಗೆಳೆಯನ ಕೈ ಹಿಡಿದು, ಕೂಲ್ ಮಗ, ನೋಡು ಇಲ್ಲಿ ನಿನ್ನ ಮತ್ತು ಅಂಜಲಿ ವಿಷಯ ಪೂರ್ತಿಯಾಗಿ ಗೊತ್ತಿರುವುದು ನನ್ನ ಬಿಟ್ಟರೆ ಅವಳ ಫ್ರೆಂಡ್ಸ್ಗೆ ಅಷ್ಟೆ. ಇನ್ನು ಜಯಕರ್ ಅಂಕಲಿಗೆ ನಿಮ್ಮ ಒಂದೆರಡು ಜಗಳ ಗೊತ್ತು. ಈಗ ನೀನು ಕೋಪದ ಕೈಗೆ ಬುದ್ಧಿ ಕೊಟ್ಟು ಕೂಗಾಡಿದರೆ ನಿಮ್ಮ ಬಗ್ಗೆ ಎಲ್ಲರಿಗೂ ತಿಳಿಯುತ್ತೆ.
ಈಗಷ್ಟೇ ದಾಮಿನಿ ಆಂಟಿಯ ಆಸೆ ಈಡೇರಿತೆಂದು ಎಲ್ಲ ಖುಷಿಯಲ್ಲೇ ಇದ್ದಾರೆ. ಅಲ್ಲದೆ ಅಂಜಲಿ ಫ್ಯಾಮಿಲಿ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಮಗಳನ್ನು ಬಿಟ್ಟು ಇಲ್ಲಿಂದ ಹೋಗ್ತಿದ್ದಾರೆ. ಈ ಸಮಯದಲ್ಲಿ ನೀನು ಹೀಗೆಲ್ಲ ವರ್ತಿಸಿದರೆ ಗಂಗು ಅಂಕಲ್ ಜೊತೆ ಅಂಜಲಿ ಮನೆಯವರಿಗೂ ತುಂಬ ಹರ್ಟ್ ಆಗುತ್ತೆ. ಎಲ್ಲವೂ ಚೆನ್ನಾಗಾಯ್ತೆಂದು ನೆಮ್ಮದಿಯಲ್ಲಿರುವವರಿಗೆ ಮಕ್ಕಳಿಬ್ಬರಿಗೂ ಈ ಮದುವೆಗೆ ಒಪ್ಪಿಗೆ ಇರಲಿಲ್ಲ. ನಮ್ಮ ಬಲವಂತಕ್ಕೆ ಮದುವೆಯಾದರೆಂದು ತಿಳಿದರೆ, ಅದು ಮದುವೆಯಾದ ಒಂದೇ ದಿನಕ್ಕೆ. ಬೇಡ ಕಣೋ, ಪ್ಲೀಸ್ ಕಾಮ್ ಡೌನ್. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಅಂಜಲಿ ಕೂಡ ನಿನ್ನ ರೂಮಿಗೆ ಬರುತ್ತಾಳೆ. ಇಬ್ಬರು ಕೂತು ಮಾತಾಡಿಕೊಳ್ಳಿ. ನಿಮ್ಮ ನಿರ್ಧಾರ ಅದೇನೇ ಆಗಿರಲಿ, ಆದರೆ ಆ ನಿರ್ಧಾರದಿಂದ ಯಾರಿಗಾಗಿ ನೀವಿಬ್ಬರೂ ಮದುವೆಯಾಗಿದ್ದೀರೋ ಅವರಿಗೆ ಹರ್ಟ್ ಆಗಬಾರದು. ಮುಖ್ಯವಾಗಿ ಗಂಗು ಅಂಕಲಿಗೆ. ಹಾಗಾಗಿ ಪ್ಲೀಸ್ ನೀನು ಅಂಜಲಿ ಜೊತೆ ಮಾತನಾಡುವಾಗ ಸ್ವಲ್ಪ ತಾಳ್ಮೆಯಿಂದ ಇರು. ದುಡುಕಿ ಎಲ್ಲವನ್ನೂ ಹಾಳು ಮಾಡಬೇಡ ಕಣೋ ಅಂತ ಚಿಕ್ಕ ಮಕ್ಕಳಿಗೆ ಹೇಳುವಂತೆ ಹೇಳಿದರೆ ಜೀವ ತಲೆಯಾಡಿಸಿ ಸುಮ್ಮನಾದನು. ಓಕೆ, ಹಾಗಾದರೆ ನಾಳೆ ಬೆಳಿಗ್ಗೆ ಮಾತಾಡೋಣ. ಹಾಂ, ಹಾಗೆ ಮತ್ತೊಮ್ಮೆ ಹೇಳ್ತಿದ್ದೀನಿ, ಅಂಜಲಿಯ ಮೇಲೆ ಕೋಪ ಮಾಡ್ಕೋಬೇಡ. ಅವಳು ಏನು ಹೇಳಿದರೂ ಒಮ್ಮೆ ಕಿವಿ ಕೊಟ್ಟು ಕೇಳಿ ಅದರ ಬಗ್ಗೆ ಯೋಚಿಸಿ ನಂತರ ಮಾತಾಡು ಎಂದು ಪರಿಪರಿಯಾಗಿ ಹೇಳಿ ಅಲ್ಲಿಂದ ಹೊರ ನಡೆದನು. ಮಗಳನ್ನು ತಯಾರು ಮಾಡಿದ ಕಲ್ಯಾಣಿ ಮತ್ತೊಮ್ಮೆ ಅವಳಿಗೆ ಬುದ್ಧಿ ಮಾತನ್ನು ಹೇಳಿ ವಂದಿತಾ ತಂದಿಟ್ಟ ಹಾಲಿನ ಗ್ಲಾಸ್ ಮಗಳ ಮಗಳ ಕೈಗಿಟ್ಟು, ಫಸ್ಟ್ ನೈಟ್ ಅಂದರೆ ಕೇವಲ ದೇಹ ಬೆರೆಯುವ ಪ್ರಕ್ರಿಯೆ ಅಲ್ಲ ಅಂಜು. ಈ ರಾತ್ರಿ ನೀವಿಬ್ಬರು ಮನಸ್ಸು ಬಿಚ್ಚಿ ಮಾತಾಡಿಕೊಂಡು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುತ್ತಾ ಮುಂದಿನ ಸುದೀರ್ಘ ದಾಂಪತ್ಯಕ್ಕೆ ಹಾಕುವ ಭದ್ರ ಅಡಿಪಾಯ. ಹಾಗಾಗಿ ಪುನಃ ನಿನಗೆ ಹೇಳುತ್ತಿರುವುದು, ಜೀವ ನಿನ್ನ ಗಂಡ, ಪತಿಯೇ ಪರದೈವ ಎನ್ನುತ್ತಾರೆ. ಹಾಗಿರುವಾಗ ಅವನು ನಿನಗಿಂತ ವಯಸ್ಸಲ್ಲಿ ಚಿಕ್ಕವನೆಂದು ಅವನನ್ನು ನಿಂದಿಸುವುದಾಗಲಿ, ಅವನಲ್ಲಿ ಚಿಕ್ಕ ಪುಟ್ಟ ವಿಷಯಕ್ಕೆ ಜಗಳ ಆಡುವುದಾಗಲಿ ಮಾಡಬಾರ್ದು. ಒಳ್ಳೆಯದಾಗಲಿ ಎಂದು ಅವಳ ಹಣೆಗೆ ಮುತ್ತಿಟ್ಟರು. ದಿನಕರ್ ಅಂಜಲಿಯನ್ನು ಕರೆತರುವಂತೆ ಹೇಳಿದಾಗ ಅವಳನ್ನು ನೋಡಿದ ಬಾಲಕೃಷ್ಣ ಪಕ್ಕದಲ್ಲೇ ಇದ್ದ ಐಶ್ವರ್ಯಾಳ ಕಿವಿಯಲ್ಲಿ, ನಮ್ ಸರ್ ಅಂಜುನ ನೋಡಿ ಕ್ಲೀನ್ ಬೋಲ್ಡ್ ಆಗ್ತಾರೆ ನೋಡು ಎಂದರೆ ಅವಳಿಗೂ ಅಂದವಾಗಿ ತಯಾರಾದ ಗೆಳತಿಯನ್ನ ನೋಡಿ ಹೌದೆನಿಸಿತ್ತು. ಮರುಕ್ಷಣ ಅವರಿಬ್ಬರ ಜಗಳಗಳು ನೆನಪಾದಾಗ ಅಂಜಲಿಯ ಈಗಿನ ಸ್ಥಿತಿಯನ್ನು ನೆನಪಿಸಿಕೊಂಡು ಮನಸ್ಸಲ್ಲೇ ತಾನು ನಂಬಿದ ದೇವರಲ್ಲಿ ಗೆಳತಿಯ ಮುಂದಿನ ಜೀವನ ಖುಷಿಯಾಗಿರಲೆಂದು ಬೇಡಿಕೊಂಡಳು. ಜೀವ ಕೋಣೆಯ ಹೊರಗಡೆ ಅಂಜಲಿಯನ್ನು ನಿಲ್ಲಿಸಿ ಎಲ್ಲರೂ ಅವಳಿಗೆ ಮುಂದಿನ ಜೀವನದ ಶುಭ ಹಾರೈಸಿದರೆ ಹೆಂಗಳೆಯರು ತಮ್ಮ ಮಾತಿನಿಂದ ಅವಳ ಕೆನ್ನೆ ಕೆಂಪಾಗಿಸಿ ಬಾಗಿಲು ತಟ್ಟಿ ಅಲ್ಲಿಂದ ತೆರಳಿದ ಕೂಡಲೇ ಬಾಗಿಲು ತೆರೆಯಿತು.
ಎದುರುಗಡೆ ಪಂಚೆ ಶರ್ಟಲ್ಲಿರುವ ಜೀವನನ್ನ ನೋಡಿದವಳು ತುಟಿ ಅರಳಿಸಿದರೆ ಅವನು ಅಂಜಲಿಯನ್ನು ನವಿಲು ಬಣ್ಣದ ಸೀರೆಯಲ್ಲಿ ನೋಡಿ ಕಳೆದೇ ಹೋಗಿದ್ದನು. ನಿಮಿಷಗಳವರೆಗೆ ತನ್ನನ್ನೇ ದಿಟ್ಟಿಸುತ್ತಿರುವವನ ನೋಟದಿಂದ ಇರಿಸು ಮುರುಸಾಗಿ ಕೆಮ್ಮುವಂತೆ ನಟಿಸಿದಾಗ ತಲೆ ಕೊಡವಿದ ಜೀವ ಕಮ್ಮಿನ್ ಎನ್ನುತ್ತಾ ಒಳ ಹೋದರೆ ಅವನ ಹಿಂದೆ ನಡೆದು ಅಂಜಲಿ ಡೋರ್ ಲಾಕ್ ಮಾಡಿದಳು. ಒಮ್ಮೆ ಪೂರ್ತಿ ಕೋಣೆಯ ಕಡೆ ಗಮನ ಹರಿಸಿದಾಗ ನಾಲ್ಕು ದಿಕ್ಕಿನ ಗೋಡೆಯು ತಾಯಿ ಮತ್ತವನ ಫೋಟೋಗಳಿಂದ ತುಂಬಿದ್ದವು. ಅವನ ವಾರ್ಡ್ರೋಬ್, ಡ್ರೆಸ್ಸಿಂಗ್ ಟೇಬಲ್, ಮೂರ್ನಾಲ್ಕು ಬೀನ್ ಬ್ಯಾಗ್, ಸೋಫಾ ಎಲ್ಲದರಲ್ಲೂ ಅವಳಿಗೆ ಅವನ ಶ್ರೀಮಂತಿಕೆ ಎದ್ದು ಕಾಣುತ್ತಿತ್ತು. ಕೊನೆಯದಾಗಿ ಅವಳ ನೋಟ ಹೂಗಳಿಂದ ಅಲಂಕೃತವಾದ ಮಂಚದ ಮೇಲೆ ಹರಿದಾಗ ಗಾಬರಿಯಲ್ಲಿ ತಿರುಗಿ ನಿಂತಳು. ಹಾಲಿನ ಗ್ಲಾಸ್ ಹಿಡಿದು ಇವಳೇನು ಕನಸು ಕಾಣ್ತಿದ್ದಾಳಾ? ಒಂದು ಮಾತನ್ನೂ ಆಡುತ್ತಿಲ್ಲ ಎಂದು ಗೊಣಗುತ್ತಾ ಅವಳತ್ತ ತಿರುಗಿದ ಜೀವ ಬೆನ್ನು ಹಾಕಿ ನಿಂತಿರುವವಳತ್ತ ಹೆಜ್ಜೆ ಇಟ್ಟನು. ಅವಳನ್ನ ಸಮೀಪಿಸಿದವನಿಗೆ ಅವಳ ಕೂದಲು ತುರುಬು ಕಟ್ಟಿದ್ದರಿಂದ ಬರಿದಾದ ಬೆನ್ನು ನೋಡಿ ಉಗುಳು ನುಂಗಿ ತಕ್ಷಣ ತಿರುಗಿ ಓ ಗಾಡ್, ಇವಳನ್ನ ಹಿಂದೆಯಿಂದ ನೋಡಿದ್ದಕ್ಕೆ ಹಾರ್ಟ್ ಈ ರೇಂಜಲ್ಲಿ ಬಡ್ಕೊಳ್ತಿದೆ ಇನ್ನು. ಅಲ್ಲ, ಗೊಂಬೆಯ ಹಾಗೆ ನಿಂತಿರೋದು ನೋಡು. ಏನೂ ಗೊತ್ತಿಲ್ಲದವರ ಹಾಗೆ. ವೇಟ್ ವೇಟ್, ಇವಳು ಫಸ್ಟ್ ನೈಟಿಗೆ ರೆಡಿ ಇದ್ದಾಳಾ? ಏ ಇಲ್ಲ ಇಲ್ಲ, ನಾನು ಆಗೆಲ್ಲ ಹತ್ತಿರ ಬಂದಾಗ ಭದ್ರಕಾಳಿಯ ಹಾಗೆ ಆಡ್ತಿದ್ದೋಳು ಈಗ ನೋ ವೇ. ಆದರೂ ಇವಳ ಈ ಸೈಲೆನ್ಸ್ ಅರ್ಥ ಆಗ್ಲಿಲ್ವಲ್ಲ. ಥೂ. ಎಂದು ತಲೆ ಕೊಡವಿ ಅವಳನ್ನು ಕರೆದಾಗ ಅವನತ್ತ ತಿರುಗಿದರೂ ತಲೆ ತಗ್ಗಿಸಿ ನಿಂತಿದ್ದಳು. ಯಾಕೋ ಅವಳ ಈ ಹೊಸ ವರಸೆ ಮತ್ತವಳ ಮೌನ ಅವನಿಗೆ ಕಿರಿಕಿರಿಯಾಗಿ, ಈಗೇನು ತಾತ ಹೇಳಿದ ಹಾಗೆ ನಾವಿಬ್ಬರು ಫಸ್ಟ್ ನೈಟ್ ಮಾಡ್ಕೊಳ್ಳೋಣವಾ ಎಂದ ಕೂಡಲೇ ಅವಳ ಕೈಯಲ್ಲಿದ್ದ ಹಾಲಿನ ಗ್ಲಾಸ್ ಜಾರಿ ಕೆಳ ಬೀಳಬೇಕೆನ್ನುವಾಗ ಅದನ್ನ ಸರಿಯಾಗಿ ಹಿಡಿಯುವ ಭರದಲ್ಲಿ ಅರ್ಧ ಹಾಲು ನೆಲಕ್ಕೆ ಚೆಲ್ಲಿತ್ತು. ತಕ್ಷಣ ಅವನತ್ತ ನಡೆದು ಮೊದಲು ಈ ಹಾಲು ಕುಡಿ ತಗೋ, ಇಲ್ಲಾಂದ್ರೆ ಎಲ್ಲ ಚೆಲ್ಲೋಗುತ್ತೆ ಎಂದು ಸಹಜವಾಗಿ ಹೇಳಿದವಳನ್ನು ನೋಡಿ ಈಗಷ್ಟೇ ಗಾಬರಿ ಬಿದ್ದು ಹಾಲು ಚೆಲ್ಲಿಕೊಂಡವಳು ಇವಳೇನಾ ಅನ್ನಿಸಿತ್ತು. ಅವಳನ್ನೇ ನೋಡುತ್ತಾ ಸ್ವಲ್ಪವೇ ಹಾಲು ಕುಡಿದು I hate milk ಎಂದು ವಾಪಸ್ಸು ಅವಳ ಕೈಗೆ ಗ್ಲಾಸ್ ಕೊಟ್ಟಾಗ ಉಳಿದ ಹಾಲನ್ನು ಅವಳು ಕುಡಿಯುವುದನ್ನು ನೋಡಿ ಆಶ್ಚರ್ಯದಲ್ಲಿ ಹೋಯ್ ಹೋಯ್ ಅದು ನನ್ನ ಎಂಜಲು ಯಾಕೆ ಕುಡ್ದೆ ಎಂದು ಕೇಳಿದವನಿಗೆ ಈ ಕೋಣೆಗೆ ಬರುವವರೆಗೂ ಅವಳಲ್ಲಿ ಎಲ್ಲರೂ ಅರ್ಧ ಹಾಲು ಅವನಿಗೆ ಕೊಟ್ಟು ಉಳಿದದ್ದು ನೀನು ಕುಡಿ ಎಂದಿದ್ದರು ಎನ್ನುವುದನ್ನು ಹೇಗೆ ತಾನೇ ಹೇಳುತ್ತಾಳೆ?
ಪೂರ್ತಿ ಕುಡಿಯುತ್ತೇನೆ ಎಂದುಕೊಂಡವಳಿಗೆ ಇದ್ದ ಅರ್ಧ ಗ್ಲಾಸ್ ಹಾಲಲ್ಲಿ ಸ್ವಲ್ಪ ಕೊಟ್ಟದ್ದನ್ನು ನೋಡಿ ಅಂಜಿಕೆಯಲ್ಲೇ ಕುಡಿದಿದ್ದಳು. ಪುನಃ ಅದನ್ನೇ ಕೇಳಿದವನಲ್ಲಿ ಬಾಯಾರಿಕೆ ಆಗ್ತಿತ್ತು, ಅದಕ್ಕೆ ಕುಡಿದೆ ಎಂದು ಸುಳ್ಳು ಹೇಳಿ ಅವನಿಂದ ತುಸು ದೂರ ಹೋಗಿ ತನಗೆ ಬೆನ್ನು ಹಾಕಿ ನಿಂತಿರುವವಳನ್ನು ವಿಚಿತ್ರವಾಗಿ ನೋಡುತ್ತಾ ಏನೋ ಯೋಚಿಸಿ ಸೀದಾ ಅವಳತ್ತ ಹೆಜ್ಜೆ ಹಾಕಿ ಸೀರೆಯ ಮರೆಯಲ್ಲಿದ್ದ ಅವಳ ಬರಿದಾದ ನಡುವನ್ನು ಬಳಸಿ ಅವಳನ್ನು ತನ್ನೆದೆಗೆ ಒತ್ತಿಕೊಂಡನು. ಈ ಕತೆ ಇನ್ನೂ ಮುಂದುವರಿಯುವುದು. ಕತೆ ಯಾರಿಗೆಲ್ಲ ಇಷ್ಟ ಆಗ್ತಾ ಇದೆಯೋ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಇದರಿಂದ ನಾವು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಹಾಕೋದಕ್ಕೆ ಅನುಕೂಲ ಆಗುತ್ತೆ. ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡ್ತಾ ಇರೋ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.